ರುಚಿಕರವಾದ ಸುಲಭವಾದ ಒಂದು ರೈಸ್ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಎಷ್ಟೇ ಅನ್ನದ ಬಗೆಗಳಿದ್ರೂ ಲಂಚ್ ಬಾಕ್ಸ್ ಕಟ್ಟೋರಿಗೆ ಬೇಕೇ ಬೇಕಾಗತ್ತಲ್ಲ. ಇದು ಸಹ ಬೆಳಗಿನ ಗಡಿಬಿಡಿಗೆ ತುಂಬಾ ಬೇಗ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಸಾಮಾನ್ಯವಾಗಿ ನಾವು ಅನ್ನ ಮಾಡಿ ಬದನೆಕಾಯಿ ಪಲ್ಯ ಮಾಡಿ ಅನ್ನ ಕಲಸಿ ವಾಂಗಿಬಾತ್ ಮಾಡ್ತೀವಲ್ವ, ಕುಕ್ಕರ್ನಲ್ಲಿ ಇವತ್ತು ಸುಲಭವಾಗಿ ದಮ್ ವಾಂಗಿಬಾತ್ ಮಾಡೋಣ. ಈ ಕಲಸಿ ಮಾಡಿದಂತಹ ವಾಂಗಿಬಾತ್ಗಿಂತ ರುಚಿ ತುಂಬಾ ಭಿನ್ನವಾಗಿರುತ್ತೆ. ಸ್ವಲ್ಪ ಗಮ್ಮತ್ತಿನ ಮಸಾಲೆಯೊಟ್ಟಿಗೆ ರುಚಿಕರವಾಗಿರುವಂತಹ ದಮ್ ವಾಂಗಿಬಾತ್ ಮಾಡೋದು ಹೇಗೆ ನೋಡೋಣ ಬನ್ನಿ. ಇದನ್ನು ಮಾಡಲಿಕ್ಕೆ ಮೊದಲು ನಾನು ಅಕ್ಕಿಯನ್ನು ನೆನೆಸ್ಕೊತಾ ಇದ್ದೀನಿ. ನಾನಿಲ್ಲಿ ಊಟಕ್ಕೆ ಬಳಸುವಂತಹ ನಾರ್ಮಲ್ ಸೋನಾ ಮಸೂರಿ ಅಕ್ಕಿಯನ್ನೇ ತೊಗೊಂಡಿದ್ದೇನೆ. ನೀವು ಇದ್ರ ಬದಲಾಗಿ ಬಾಸ್ಮತಿ ರೈಸ್ ಇದ್ದರೆ ಅದನ್ನು ಸಹ ತೊಗೊಳ್ಬೋದು. 2 ಲೋಟದಷ್ಟು ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿ 2 ಸಲ ಇದನ್ನು ಚೆನ್ನಾಗಿ ತೊಳೆದು ತುಂಬ ನೀರು ಹಾಕಿ ನೆನೆಸಿಡ್ತೇನೆ. ಒಗ್ಗರಣೆ ಎಲ್ಲ ಮಾಡ್ಕೊಳ್ಳೋದ್ರೊಳಗೆ ಒಂದು 20 ನಿಮಿಷ ಅಕ್ಕಿ ನೆಂದರೆ ಉದುರುದ್ರಾಗಿ ಬರುತ್ತೆ ಅಂತ ಅಷ್ಟೇ. ಈಗ ಒಂದು ದಪ್ಪ ತಳದ ಕುಕ್ಕರನ್ನು ತಗೊಂಡು ಅದಕ್ಕೆ 2 ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ ಮತ್ತು 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಬರೀ ಎಣ್ಣೆಯಲ್ಲಿ ಅಥವಾ ಕೇವಲ ತುಪ್ಪದಲ್ಲಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ಇದು ಚೆನ್ನಾಗಿ ಕಾದ ಮೇಲೆ ಇದಕ್ಕೆ 2 ಪಲಾವ್ ಎಲೆಯನ್ನು ಹಾಕ್ತಾ ಇದ್ದೇನೆ ಮತ್ತು 2 ತುಂಡಿನಷ್ಟು ಚಕ್ಕೆ, ಒಂದು 2 ಲವಂಗವನ್ನು ಹಾಕ್ತಾ ಇದ್ದೇನೆ, 2 ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಮಸಾಲೆ ಪದಾರ್ಥಗಳನ್ನು ಚೆನ್ನಾಗಿ ಹುರಿದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಆಪ್ಷನಲ್, ಬೇಡದೆ ಹೋದರೆ ತುರಿದಿರೋ ಶುಂಠಿಯನ್ನು ಹಾಕ್ಕೊಳ್ಬೋದು. 2 ಹಸಿ ಮೆಣಸಿನ್ಕಾಯಿ ಮತ್ತು 1 ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿದು ಇದಕ್ಕೆ 1 ಹೆಚ್ಚಿದಂತಹ ದಮ್ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮನ್ನು ಸೇರಿಸ್ತಾ ಇದ್ದೇನೆ. ಇದು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಂತರ ಇಲ್ಲಿ ಬದನೆಕಾಯಿ 4 ಬದನೆಕಾಯಿಯನ್ನು ಈ ರೀತಿ ಉದ್ದುದ್ದ ಹೋಳು ಮಾಡಿ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಬಣ್ಣ ಕಪ್ಪಾಗಬಾರ್ದು ಅಂತ. ಇದಕ್ಕೆ ಸಾಮಾನ್ಯವಾಗಿ ಈ ರೀತಿ ಮೈಸೂರು ಬದನೆಯನ್ನು ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ, ಬೇಗ ಕರಗೋದಿಲ್ಲ ನಮಗಿದು ಹೋಳು. ಹಾಗಾಗಿ ಬೇರೆ ಬದನೆಗಿಂತ ಈ ಬದನೆ ಇದ್ದರೆ ಖಂಡಿತ ಇದನ್ನೇ ಹಾಕ್ಕೊಳ್ಳಿ. ನಂತರ ನೀರಿನಿಂದ ಬದನೆಕಾಯಿನ ತೆಗೆದು ಒಗ್ಗರಣೆ ಒಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಬದನೆಕಾಯಿ ಹೋಳು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸ್ತಾ ಇದ್ದೇನೆ. ನಂತರ ಒಂದು ಹೆಚ್ಚಿರುವಂತಹ ಟೊಮೆಟೊ ಹೋಳುಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿಬೇಕಾಗತ್ತೆ. ಇದನ್ನು 1ರಿಂದ 1.5 ನಿಮಿಷ ಈ ರೀತಿ ಕ್ಲೋಸ್ ಮಾಡಿ ಸ್ವಲ್ಪ ಬದನೆಕಾಯಿ ಹೋಳುಗಳು ಮೆದುವಾಗೋ ತನಕ ಬೇಯಿಸ್ಕೊಳ್ತೀನಿ. ನಾವು ಮತ್ತೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಲಿಕ್ಕಿದೆ, ಆದರೂ ಈ ರೀತಿ ಬೇಯಿಸೋದ್ರಿಂದ ಚೆನ್ನಾಗಾಗತ್ತೆ ಅಂತ ಅಷ್ಟೇ. ಈಗ ನಾನು ವಾಂಗಿಬಾತ್ ಪೌಡರ್, ನಾನು ಮನೆಯಲ್ಲೇ ಮಾಡಿರುವಂತಹ ವಾಂಗಿಬಾತ್ ಪುಡಿಯನ್ನು 2 ಚಮಚದಷ್ಟು ಹಾಕಿದ್ದೇನೆ. ಇದು ಮಾಡೋ ರೆಸಿಪಿಯನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡಿ ನೋಡ್ಬೋದು. 1 ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸಿದ್ದೇನೆ. ವಾಂಗಿಬಾತ್ ಪುಡಿ ಅಷ್ಟು ಖಾರ ಇಲ್ಲ, ಬ್ಯಾಡಗಿ ಮೆಣಸಲ್ಲಿ ಮಾಡಿರೋದ್ರಿಂದ.
1 ಚಮಚದಷ್ಟು ಅಚ್ಚಕಾರದ ಪುಡಿಯನ್ನು ಸೇರಿಸ್ಬಿಟ್ಟು 2 ಕಪ್ಪಿನಷ್ಟು ಅಕ್ಕಿಗೆ 3 ಕಪ್ಪಿನಷ್ಟು ನೀರನ್ನು ಸೇರಿಸಿದ್ದೇನೆ. ಅಕ್ಕಿಯನ್ನು ನೆನೆಸಿರೋದ್ರಿಂದ ನೀರು ಕಡಿಮೆ ಸಾಕಾಗುತ್ತೆ. ನಿಮ್ಮ ಅಕ್ಕಿಗೆ ಅನುಗುಣವಾಗಿ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನೀವಿಲ್ಲಿ ಹಾಕ್ಕೊಳ್ಳಿ. ಉದುರುದ್ರಾಗಿ ಬಂದರೆ ಚೆನ್ನಾಗಾಗತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಲ್ಲಿ ನಾನು ಹುಣಸೆ ಹಣ್ಣಿನ ರಸವನ್ನು ಸೇರಿಸಿಲ್ಲ. ಹುಳಿ ಟೊಮೆಟೊ ಹಾಕಿರೋದ್ರಿಂದ ಹುಳಿ ಬ್ಯಾಲೆನ್ಸ್ ಆಗುತ್ತೆ. ನೀವು ಜಾಮೂನ್ ಟೊಮೆಟೊ ಯೂಸ್ ಮಾಡಿದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಬೇಕಾಗತ್ತೆ. ನೀರು ಚೆನ್ನಾಗಿ ಕುದೀತಾ ಇದೆ ಅಂತನ್ನುವಾಗ ತೊಳೆದಂತಹ ಅಕ್ಕಿಯನ್ನು ನೀರನ್ನೆಲ್ಲ ಬಸಿದು ಈ ರೀತಿ ಅಕ್ಕಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ. ಆವಾಗ ಮಸಾಲೆ ಬೇರೆ, ಅಕ್ಕಿ ಅನ್ನ ಬೇರೆ ಆ ರೀತಿ ಆಗೋದಿಲ್ಲ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಷಲ್ ಇದನ್ನು ಹೊಡೆಸ್ಕೊಳ್ತೀನಿ. ಅಕ್ಕಿ ನೆನೆಸಿರೋದ್ರಿಂದ ತುಂಬ ಬೇಗನೆ ಬೆಂದುಬಿಡತ್ತೆ. 2 ವಿಷಲ್ ಅಗತ್ಯ ಇಲ್ಲ. ಜಸ್ಟ್ ಒಂದು ವಿಷಲ್ ಕೂಗಿಸಿ ಪ್ರೆಷರೆಲ್ಲ ಇಳಿದ ಮೇಲೆ ಓಪನ್ ಮಾಡ್ತಾ ಇದ್ದೀನಿ. ತುಂಬ ಉದುರುದ್ರಾಗಿ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇರುವಂತಹ ದಮ್ ವಾಂಗಿಬಾತ್ ತಯಾರಾಗತ್ತೆ. ನಾರ್ಮಲ್ ವಾಂಗಿಬಾತ್ ಥರ ಖಂಡಿತ ಇರೋದಿಲ್ಲ. ಬೆಳಗಿನ ಗಡಿಬಿಡಿಗೆ ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಬಿಸಿ ಬಿಸಿ ವಾಂಗಿಬಾತನ್ನು ನೀವು ಕಾಯಿ ಚಟ್ನಿ ಜೊತೆ ಬೇಕಾದರೂ ಸರ್ವ್ ಮಾಡ್ಬೋದು, ಇಲ್ಲ ಈರುಳ್ಳಿ ಸೌತೆಕಾಯಿ ಹಾಕಿರೋ ಮಾಡಿರುವಂತಹ ರಾಯ್ತ ಜೊತೆ ಬೇಕಾದ್ರೂ ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಬದನೆಕಾಯಿನ ತಂದಾಗ ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬಿಸಿ ಬಿಸಿ ವಾಂಗಿಬಾತನ್ನು ನಾನು ಸೌತೆಕಾಯಿ ಮತ್ತು ಈರುಳ್ಳಿ ಹಾಕಿ ಮಾಡಿರುವಂತಹ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.